ಬಾಂಧವರಿಗೆ ಎರಡು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಿನ್ನೆಯಿಂದನೂ ಅಥವಾ ಮೊದಲಿಂದನೂ ಎರಡು ಇಶ್ಯೂ ಮಾತ್ರ ಇಲ್ಲಿ ಎದ್ದು ಕೇಳ್ತಾ ಇರೋದು. ಒಂದು ಏನು ಅಂತಂದರೆ, ನಾವು ಯೂಸ್ ಮಾಡ್ತಾ ಇರೋ ಚೇನ್ ಬಗ್ಗೆ, ಅದ್ರ ಬಗ್ಗೆ ಗೊಂದಲ ಇರೋದು. ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಗೊಂದಲ ಇರೋದು. ಸೊ ಎರಡನ್ನೂ ನಾನು ಕ್ಲಾರಿಫೈ ಮಾಡಿದ್ರೆ ಉಳಿದಿದ್ದೆಲ್ಲ DC sir ಹೇಳಿದ್ದಾರೆ. So first Gunter's chain. So Gunter's chain all over India, not only in Karnataka, ಬರೀ ಕರ್ನಾಟಕದಲ್ಲ, ಇಂಡಿಯಾದಲ್ಲಿ ಬ್ರಿಟಿಷ್ ಕಾಲದಿಂದನೂ ಗುಂಟರ್ಸ್ ಚೈನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾವ ಚೈನ್ ಯೂಸ್ ಮಾಡಿದ್ರು ಅಳತೆ ಎಷ್ಟಿರಬೇಕು ಅಷ್ಟು ಇದ್ದೇ ಇರುತ್ತೆ. ಸೊ ಅದರಲ್ಲಿ ತಕರಾರು ಎತ್ತೋದಂಥದ್ದು ಮಾತೇ ಇಲ್ಲ. ಸೊ ಈ ತಕರಾರು ಮೊದಲು 2010ರಲ್ಲಿ, 2013ರಲ್ಲಿ ಎತ್ತಿದ್ರು ಈ ವಿಷಯವನ್ನು. ಸೊ ಈ ವಿಷಯ ಬಗ್ಗೆ ಕ್ಲಾರಿಫಿಕೇಶನ್ ಗೌರ್ಮೆಂಟ್ ಕೊಟ್ಟಿದೆ, ಯಾವ ರೀತಿ ನಾವು ಚೈನ್ಸ್ನ ಯೂಸ್ ಮಾಡಬೇಕು, ಗುಂಟರ್ಸ್ ಚೈನಲ್ಲೇ ನೀವು ಸರ್ವೆಯನ್ನು ಮಾಡ್ತಕ್ಕದ್ದು, ಅದರಲ್ಲಿ ಯಾವುದೇ ಎರರ್ಸ್ ಇಲ್ಲ ಅಂತ ಕೊಟ್ಟಿದೆ. ಪ್ರಿನ್ಸಿಪಲ್ ಸೆಕ್ರೆಟ್ರಿ ಫಾರೆಸ್ಟು, ಭೂ ದಾಖಲೆ ಸೆಕ್ರೆಟ್ರಿಗೂ ಬರೆದಿದ್ದಾರೆ. ಸೊ ಅವರು ರೆವೆನ್ಯೂ ಅವ್ರಿಗೂ ಬರೆದಿದ್ದಾರೆ. ಸೊ ಗುಂಟರ್ಸ್ ಚೈನಲ್ಲಿ ಯಾವುದೇ ಅಳತೆ ಮಾಡಿದ್ರು ಎಲ್ಲೂ ತಪ್ಪಾಗೋದಿಲ್ಲ. That is the one clarification. ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಕೇಳ್ತಾ ಇದ್ದಾರೆ. So forest settlement map ಇಲ್ಲಿ ನಮಗೆ ಇಶ್ಯೂ ಇರೋದು ಹೊಸ ಹುಡ್ಯ ಸರ್ವೆ ನಂಬರ್ 1 ಮತ್ತು 2. ಸೊ 1 ಮತ್ತು 2 ಫಾರೆಸ್ಟ್ ಒಳಗಡೆ ಇರೋಂಥದ್ದು, ಅರ್ಥ ಆಯ್ತಾ? ಸೆಟಲ್ಮೆಂಟ್ ಅಂತಂದರೆ ಸೊ ಅದು ಫಾರೆಸ್ಟನ್ನ ಬಿಟ್ಟು ನೋಟಿಫಿಕೇಶನ್ ಬೌಂಡ್ರಿ ನಾವೇನು ಮಾಡ್ತೀವಿ, ಅವಾಗ ಕೆಲವೊಂದು ಸರ್ವೆಗಳ ನಂಬರ್ನ ಬಿಟ್ಟು ಹೋಗುತ್ತೆ. ಸೊ ಬಿಟ್ಟು ಹೋಗಿರೋದು ಸರ್ವೆ ನಂಬರ್ಸೇ ಬೇರೆ, ನಾವು ಇಶ್ಯೂ ಇರೋ ಸರ್ವೆ ನಂಬರ್ಸೇ ಬೇರೆ. ಸೊ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅದು ಇದಕ್ಕೆ ಅವಶ್ಯಕತೆನೇ ಇಲ್ಲ. ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ. ಸೆಟಲ್ಮೆಂಟ್ ಇಶ್ಯೂ ಯಾವಾಗ ಬರುತ್ತೆ ಅಂತಂದರೆ, ಸೊ ಅದು ಏನಾದರೂ ಹೊರಗಡೆ ಇಶ್ಯೂ ಏನಾದರೂ ಬೇರೆ ಸರ್ವೆ ನಂಬರ್ಸ್ಗೆ ಏನಾದರೂ ತೊಂದರೆ ಆದರೆ ಅವಾಗ ಆ ಮ್ಯಾಪ್ನ ನಾವು ಯೂಸ್ ಮಾಡ್ಕೋಬೇಕೇ ಹೊರತು, ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ ಇರೋದ್ರಿಂದ ಸೊ ಇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕಾಗಿಲ್ಲ. ಅಂಥ ಪಕ್ಷದಲ್ಲೂ ಬೇಕೇ ಬೇಕು ಅಂದ್ರೂ ಇವಾಗ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಇದರಲ್ಲಿ ಯಾರ್ಯಾರಿಗೆ ಸೆಟಲ್ಮೆಂಟ್ ಮಾಡಿದೆ ಅಂತ ಆಗಲೇ ಮಾಡಿ FSO report ನನ್ನ ಹತ್ರ ಇದೆ, ಅದ್ರ ಪ್ರಕಾರ ಎಕ್ಸ್ಟೆಂಟು ಇದೆ. ಇವಾಗಲೂ ಕೂಡ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ನ ನಾವು ಮಾಡ್ಬೋದು ನಮ್ಮಲ್ಲಿ ಇಲ್ಲ ಅಂದಾಗ. ಅದೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಸೊ ಅದು ಇಲ್ಲ ಅನ್ನೋದು ದೊಡ್ಡ ವಿಷಯ ಏನಲ್ಲ, ಅದನ್ನು ನಾವು ಮತ್ತೆ ರೀಕ್ರಿಯೇಟ್ ಮಾಡ್ಬೋದು. ಮತ್ತೆ ಅದು ರೀಕ್ರಿಯೇಟ್ ಯಾವ ರೀತಿ ಮಾಡಬೇಕು ಅಂತ ಸರ್ಕಾರ ನಮಗೆ ಆದೇಶನೂ ಕೊಟ್ಟಿದೆ. ಯಾವ ರೀತಿ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಇಲ್ದಿದ್ದಾಗ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಆದೇಶ ಇದೆ. ಅದ್ರ ಪ್ರಕಾರನೂ ನಾವು ಇವಾಗ್ಲೂ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತ ಅಂದಾಗ ನಾವು ಇವಾಗಲೂ ಕೂಡ ಮಾಡ್ಬೋದು. ಯಾವ್ದ್ರ ಪ್ರಕಾರ ಈಗಾಗಲೇ ಅದ್ರ ರೈಟ್ಸ್ನ ಯಾರಿಗೆ ನಾವು ಬಿಟ್ಕೊಟ್ಟಿದ್ದೀವಿ, ಎಷ್ಟು ಎಕ್ಸ್ಟೆಂಟ್ ಬಿಟ್ಕೊಟ್ಟಿದ್ದೀವಿ ಅನ್ನೋದ ಕಂಪ್ಲೀಟ್ ದಾಖಲೆ ಇದೆ, ಅವ್ರ ಹೆಸರು ಕೂಡ ಇದೆ, ಅವ್ರ ಎಕ್ಸ್ಟೆಂಟು ಇದೆ, ಯಾವ ಕಡೆ ಬಿಟ್ಕೊಟ್ಟಿದ್ದೀವಿ ಅನ್ನೋದು ಇದೆ. ಸೊ ಅದನ್ನು ನಾವು ಮಾಡ್ಬೋದು. ಸೊ ಇದೊಂದು ವಿಷಯ. ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅವಶ್ಯಕತೆ ಇಲ್ಲ, ಯಾಕೆಂದರೆ ಏನು ಒತ್ತುವರಿ ಆಗ್ತಾ ಇದೆ, ಏನು ತಕರಾರಾಗಿದೆ, ಫಾರೆಸ್ಟ್ ಒಳಗಡೆ ಇದೆ. ಸೊ ನೋಟಿಫಿಕೇಶನ್ ಅಂದ ತಕ್ಷಣ ಸೊ ಅದನ್ನೆಲ್ಲನೂ ಸೆಟ್ಲ್ ಮಾಡಿ ಬೌಂಡ್ರಿನ ಮಾರ್ಕ್ ಮಾಡಿರ್ತಾರೆ. ನಮಗೆ ಇಶ್ಯೂ ಇರೋದು ಬೌಂಡ್ರಿ ಒಳಗೆ, ಅರ್ಥ ಆಯ್ತಾ? ಸೆಟ್ಲ್ಮೆಂಟ್ ಇರೋದು ಬೌಂಡ್ರಿ ಹೊರಗಡೆ, ಅದು ಇದಾಗಿರೋದು. ಸೊ ಇದು ಏನೂ ಇಲ್ಲ, ಸುಮ್ಮನೆ it is just ಒಂದು ಇಶ್ಯೂ, ಒಂದು ವಾದಕ್ಕೆ ಕಾರಣ ಹೊರತು ಬೇರೆ ಏನೂ ಇಲ್ಲ. So Guntur chain is also perfect. Forest settlement map ಇಲ್ಲ ಅಂದ್ರೂ we can come to a conclusion. So ಇಲ್ಲ, ನಮಗೆ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತಂದರೆ ಇವಾಗಲೂ ಕೂಡ ನಾವು ಅದನ್ನು ಮ್ಯಾಪ್ನ ನಾವು ಮಾಡ್ಬೋದು.
ಸರ್ವೇನಲ್ಲಿ ನಿಮ್ಗೆ ಏನು ಅನ್ನಿಸ್ತು?
ನನ್ನಲ್ಲಿ 315.32 ಎಕ್ರೆಸ್ ಇರಬೇಕು.
315.
ಮತ್ತು ಸರ್ವೆ ಹೊಸ ಒಡ್ಡೆ 2ರಲ್ಲಿ 113 ಎಕರೆ ಇರಬೇಕು. ಇವಾಗ ನಾವು ನೋಟಿಫಿಕೇಶನ್ ಬೌಂಡ್ರಿ ಪ್ರಕಾರ ನಾವು ಮಾರ್ಕ್ ಮಾಡಿದ್ದೀವಿ. ಅಷ್ಟು ಮ್ಯಾಪಲ್ಲಿ ಮಾರ್ಕ್ ಆಗಬೇಕು, ಎಕ್ಸ್ಟೆಂಟು ಮಾರ್ಕ್ ಆಗಬೇಕು, ಅದ್ರ ಜೊತೆಗೆ ಒತ್ತುವರಿ ಎಷ್ಟಾಗಿದೆ ಅಂತಲೂ ಮಾರ್ಕ್ ಆಗಬೇಕು. ಇದು ಮೂರು ಮಾರ್ಕ್ ಆಗಿ ನಮಗೆ ಮ್ಯಾಪ್ ಪ್ರೊಡ್ಯೂಸ್ ಆಗುತ್ತೆ.
ಮೇಡಮ್, ಈಗ ನೀವು ಒತ್ತುವರಿ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಪ್ರದೇಶದಲ್ಲಿ ಏನೇನು ಡೆವಲಪ್ ಆಗಿದೆ ಮೇಡಮ್? ಈಗ ಪ್ರೆಸೆಂಟ್ ಏನೇನಿದೆ?
ಅದು ಕೋಆರ್ಡಿನೇಟ್ಸ್ ನೋಡಿದಾಗಲೇ ಹೇಳೋಕ್ಕಾಗೋದು. ಕೋಆರ್ಡಿನೇಟ್ಸ್ ನೋಡಿ.
ಅಲ್ಲ, ಏನಾದರೂ ಆಕ್ಟಿವಿಟೀಸ್ ಏನಾದರೂ ಇದೆಯಾ ಅಲ್ಲಿ?
ಅಲ್ಲ, ಸ್ಟ್ರಕ್ಚರ್ಸ್ ಇದೆಯಾ ಅಥವಾ ಏನಾದ್ರು ರೆವಿನ್ಯೂ ಆಗಿ?
ಅಲ್ಲ, ಅದೆಲ್ಲ ನಾನು ಕೋಆರ್ಡಿನೇಟ್ಸ್ ಅದೆಲ್ಲ ಬರುತ್ತೆ ಒಂದು 2-3 ದಿನದಲ್ಲಿ. ಅವಾಗ ನನಗೆ ಅದ್ರ ಬಗ್ಗೆ ಸ್ಪಷ್ಟತೆ ನಾನು ಕೊಡ್ತೀನಿ.
ಮೇಡಮ್, ಓವರ್ ಆಲ್ ಸರ್ವೆ ನಿಮಗೆ ತೃಪ್ತಿ ತಂದಿದೆ?
ಆಕ್ಷೇಪಣೆ ಅಂತೂ ಏನೂ ಇರಲಿಲ್ಲ. ನನಗೆ ಸರ್ವೆ ಕರೆಕ್ಟಾಗಿ ಮಾಡಿದ್ದಾರೆ.
ಮೇಡಮ್, ನಿನ್ನೆ ಒಂದು ರಮೇಶ್ ಕುಮಾರ್ ಅವರು ಮಾತಾಡ್ತಾರೆ ಮೇಡಮ್, 30 ವರ್ಷಗಳಿಂದ ಸಹ ಇವರಿಗೆ ಗಡಿ ಗುರ್ತು ಮಾಡೋದಕ್ಕಾಗೋದಿಲ್ಲ, ಇವತ್ತು ಬಂದ್ಬಿಟ್ಟು ಇವರು ಸರ್ವೆ ಮಾಡೋಕೆ ಬಂದಿದ್ದಾರೆ.
ಗಡಿ ಗುರ್ತಾಗಿರೋದು 1944 ಅವಾಗಲೇ ಆಗೋಗಿದೆ. ಮತ್ತೆ ಅದನ್ನೇ ಮಾಡೋದು
ದುರಸ್ತಿ ಆಗಿಲ್ಲ ಅಂತ ಹೇಳಿದ್ರು ಮೇಡಮ್ ನಿನ್ನೆ ಅವರು.
ದುರಸ್ತಿ ಆಗಿಲ್ಲ.
ಕೆಲವೊಂದು ಕಡೆ ಏನಾಗುತ್ತೆ, ಅದು ಮ್ಯೂಟೇಷನ್ನು ಆಗಬೇಕು. ಅದು ಯಾವಾಗ ಫಾರೆಸ್ಟ್ ಅಂತ ಆದ ತಕ್ಷಣನೇ ಅದನ್ನು ಮ್ಯೂಟೇಷನ್ ಮಾಡಿಕೊಡ್ಬೇಕು ರೆವೆನ್ಯೂ ಡಿಪಾರ್ಟ್ಮೆಂಟ್. ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಸೇರಿ ಇವೆಲ್ಲ ದಾಖಲಾತಿಗಳನ್ನ ಮಾಡಬೇಕು. ಬರೀ ಅರಣ್ಯ ಇಲಾಖೆಗೆ ಮಾತ್ರ ಅದನ್ನು ಸೀಮಿತ ಅಂತ ಹೇಳಕ್ಕೆ ಬರಲ್ಲ. ಆಮೇಲೆ ಇದು ಅಷ್ಟೇ, ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅಂತ ಏನು ಹೇಳ್ತಾ ಇದ್ದೀರಾ, ಕಸ್ಟೋಡಿಯನ್ ರೆವೆನ್ಯೂ ಡಿಪಾರ್ಟ್ಮೆಂಟೇ. ಅದು ಯಾವಾಗಲೂ ನಮ್ಮ ಹತ್ರನೇ ಇರಬೇಕು ಅಂತ ಏನಿಲ್ಲ. ನಮ್ಮ ಹತ್ರ ಇಲ್ಲ ಅಂತಂದ್ರೆ ಒಂದು ಕಾಪಿ ಅವ್ರ ಹತ್ರನೂ ಇರಬೇಕು.
ಗೋಮಾಳ ಜಾಗ ಅಲ್ವಾ ಪರ್ಚೇಸ್ ಮಾಡಿರೋದು?
ಅವ್ರು ಹೇಳೋದು ಗ್ರ್ಯಾಂಟ್ ಅಂತ.
ಸೊ ಆ ಥರ it is like that. ಇಬ್ರೂ custodian for the government lands.
ಅದೇ Gomala grant.
ಅದನ್ನು ದಾಖಲೆಗಳು ಎರಡು ಕಡೆನೂ ಇರಬೇಕು.
ಇನ್ನೊಂದು ಹೇಳಿ.
ಅದು ಇದೆ. ಸೊ ಸರ್ವೆ ನಂಬರ್ 2ರಲ್ಲಿ 113 ಎಕರ್ಸ್ ಅಂದರೆ 113 ಎಕರ್ಸ್ ನಮಗೆ ಇರಲೇಬೇಕು.
ಅಲ್ಲ, ಫಿಸಿಕಲ್ ಸರ್ವೆನಲ್ಲಿ ನಿಮ್ಗೆ ಏನು ಅನ್ನಿಸ್ತು ಮೇಡಮ್?
ನನಗೆ ಒತ್ತುವರಿ ಇದೆ ಅಂತ ಅನಿಸಿದೆ.
ಈಗ ಹೈಕೋರ್ಟಲ್ಲಿ ತಾವೇನು ವಾದ ಮಾಡ್ತಾ ಇದ್ರಿ, ಅದ್ರ ಸಮರ್ಥನೆ ಮಾಡ್ಕೊಳ್ಳೋ ಮಟ್ಟಿಗೆ ಇವತ್ತು ಸರ್ವೆ ನಡೆದಿದೆ, ಜಂಟಿ ಸರ್ವೆ.
ಹೌದು.
ಸೊ ಒತ್ತುವರಿ ಆಗಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಬಿಡಿಸ್ಕೊಡಿ ಅಂತ ಹೈಕೋರ್ಟಿಗೆ ಮತ್ತೆ ಮನವಿ ಹೋಗೋದಕ್ಕೆ ಎಲ್ಲ ಪೂರಕವಾದಂಥ ಸಿದ್ಧತೆಗಳು, ದಾಖಲೆಗಳೆಲ್ಲ.
ಮೊದಲು ಮ್ಯಾಪ್ ಬರಲಿ. ಸೊ ಅದನ್ನ ಕರೆಕ್ಟಾಗಿ ನಮ್ಮ ಬೌಂಡ್ರಿಗೆ ಮತ್ತು ಇದ್ರ ಬೌಂಡ್ರಿ ಬಗ್ಗೆ ಗೊತ್ತಾಗುತ್ತೆ ನಮಗೆ ಸಂಪೂರ್ಣವಾಗಿ. ಎಷ್ಟಾಗಿದೆ, ಏನಾಗಿದೆ ಅದೆಲ್ಲ ಆವಾಗಲೇ ಗೊತ್ತಾಗೋದು. ಅದು ನಂತರ ಮುಂದಿನ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ಮೇಡಮ್, 1, 2ರಲ್ಲಿ.
ನಮ್ಮ ಬಂಗಾರಪೇಟೆಯವ್ರು ಇಬ್ರು ಇಟ್ಕೊಂಡಿದ್ದೀವಿ, ಮೂರು ಜನ ಇಲ್ಲೇ ಇದ್ದಾರೆ.
ಆಯ್ತಾ?
ಬಂಗಾರಪೇಟೆಯವರೇ ಸರ್ ಇವರು, ಬಂಗಾರಪೇಟೆಯವರು ಮೂರು ಜನ.
ಅಲ್ಲೊಬ್ರು ನಿಂತ್ಕೊಳ್ಳಿ.
ಮೂರು ಬಂಗಾರಪೇಟೆಯವರು, ಅವರಿಬ್ರು ಎಲ್ಲ ಬಂಗಾರಪೇಟೆಯವರು. ಹಾಂ, ಶ್ರೀನಿವಾಸಪುರದವರು, ಬಂಗಾರಪೇಟೆಯವರು ಇವರು.